ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭದ್ರನ ಬಗ್ಗೆ ಗೊತ್ತಾದಾಗ ಏನ್ ಮಾಡ್ಬೇಕು ಅಂತ ವಿದ್ಯಾ ಗೊತ್ತಾಗದೆ ಆಗ ವೈದ್ಯರು ಮನೆಯ ಹತ್ರ ಬರ್ತಾರೆ. ಬಂದಿದ ತಕ್ಷಣನೇ ಶಿವರಾಮೇಗೌಡರ ಹತ್ರ ಹೋಗಿ ವಿದ್ಯಾ, ಏನಾಯ್ತು ಮಾವಯ್ಯ, ಭದ್ರ ಅವರಿಗೆ ಏನಾಯ್ತು, ಮಾತನಾಡಿ ಮಾವಯ್ಯ ಅಂತ ವಿದ್ಯಾ ಹೇಳ್ತಾರೆ. ನಿಮ್ಮನ್ನ ಕಾಪಾಡ್ಬೇಕು ಅಂತ ವಿಷಯ ಗೊತ್ತಾಗಿದ ತಕ್ಷಣನೇ ಅವರು ಹೇಗಾದ್ರೂ ಮಾಡಿ ಬ್ಯಾಗ್ನ ತಗಬೇಕು ತೆಗಿಬೇಕು ಅಂತ ಬಂದ್ರು. ಆದ್ರೆ ಈಗ ನೋಡಿದ್ರೆ ಅವರಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಹೇಗೆ ಕಚ್ಚಿತು ಮಾವಯ್ಯ ಅಂತ ವಿದ್ಯಾ ಹೇಳ್ತಾರೆ. ಆಗ ಗೋವಿಂದ ಅವರು ಬಂದು ಅದು ಹೇಗೆ ಅಂತ ನಮಗೂ ಕೂಡ ಗೊತ್ತಿಲ್ಲ, ನಮ್ಮನ್ನ ಕಾಪಾಡುವಂತ ಸಮಯದಲ್ಲಿ ಹಿಂಗೆ ಆಗೈತೆ ಆಗೋಗೈತೆ, ಆದ್ರೆ ಭದ್ರನ್ನ ನಮ್ಮನ್ನೆಲ್ಲ ಬಂದು ಕಾಪಾಡಿ ಅವನೇ ಈ ಪರಿಸ್ಥಿತಿಗೆ ಬಂದು ಬಿಟ್ಟ ಅಂತ ಗೋವಿಂದ ಹೇಳ್ತಾರೆ. ಆಗ ಅಯ್ಯೋ ದೇವರೇ, ನಾನು ಏನ್ ಮಾಡ್ಲಿ ಈಗ, ಹೇಗಾದ್ರೂ ಮಾಡಿ ಭದ್ರ ಅವರನ್ನ ನಾವು ಕಾಪಾಡಲೇಬೇಕು ಅಂತ ಹೇಳಿ ನಾನು ಹೋಗಿ ನೋಡ್ತೀನಿ ಅಂತ ವಿದ್ಯಾ ಹೇಳಿದಾಗ, ಇರವ್ವ ಚಿಕಿತ್ಸೆ ಕೊಡ್ತಾವ್ರೆ ನಾಟಿ ವೈದ್ಯರು, ನಾವು ಹೊರಗಡೆನೆ ಇರಬೇಕು ಅಂತ ಗೋವಿಂದ ಅವರು ಹೇಳ್ತಾರೆ. ನಾಟಿ ವೈದ್ಯರು ಹೊರಗಡೆ ಬಂದು ಆಗ ನಾನು ಏನು ಹೇಳೋದು ಅಂತ ಅರ್ಥ ಆಗ್ತಿಲ್ಲ, ಆದಷ್ಟು ಬೇಗ ಆದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ಎರಡೆರಡು ಕಡೆ ಕಚ್ಚಿರೋದ್ರಿಂದ ಸ್ವಲ್ಪ ಸಮಸ್ಯೆ ಜಾಸ್ತಿನೇ ಇದೆ, ಹಾಗೇನೆ ನಾವು ಕಾಪಾಡಿಕೊಳ್ಳೋದು ಕಷ್ಟ ಇದೆ ಅಂತ ನಾಟಿ ವೈದ್ಯರು ಹೇಳಿದಾಗ, ವೈದ್ಯರೇ ಹಂಗೆಲ್ಲ ಹೇಳಬೇಡಿ, ನೀವೇ ಈ ತರ ಹೇಳ್ಬಿಟ್ರೆ ಹೆಂಗೆ, ನಿಮಗೆಲ್ಲ ಗೊತ್ತಿರ್ತದೆ, ನನ್ನ ಗಂಡನ ನೀವೇ ಕಾಪಾಡಬೇಕು ಅಂತ ಹೇಳಿದ ತಕ್ಷಣನೇ ವಿದ್ಯಾ ನೋಡುವ ನನಗೆ ಅರ್ಥ ಆಯ್ತೈತೆ, ಆದ್ರೆ ನಿನಗೆ ಗೊತ್ತಲ್ವಾ, ಇದೆಲ್ಲ ನಾವು ಎಲ್ಲ ಪ್ರಯತ್ನನೂ ಮಾಡಿದ್ದೀವಿ, ಆ ದೇವರೇ ಈಗ ಕಾಪಾಡಬೇಕು ಅಂತ ವಿದ್ಯಾ ಹತ್ರ ಶಿವರಾಮೇಗೌಡರು ಹೇಳ್ತಾರೆ. ಹಾಗೇ ನಾವು ಒಂದು ಸಲಿ ಆ ನೋಡಬಹುದಾ ಅಂತ ಕೇಳಿದಾಗ ವಿದ್ಯಾ ಮತ್ತೆ ಶಿವರಾಮೇಗೌಡರು ಎಲ್ಲರೂ ಕೂಡ ಭದ್ರನ್ನ ನೋಡೋಕೆ ಅಂತ ಹೋಯ್ತಾರೆ. ಭದ್ರ ಅವರೇ ನೋಡಿ, ನಾನು ಬಂದಿದ್ದೀನಿ, ನಿಮ್ಮ ಹೆಂಡತಿ ವಿದ್ಯಾ ಬಂದಿದ್ದೀನಿ, ದಯವಿಟ್ಟು ಮಾತನಾಡಿ, ಯಾಕೆ ಈ ತರ ಸುಮ್ಮನೆ ಇದ್ದೀರಾ, ಮಾತನಾಡಿ ಅಂತ ಹೇಳಿದಾಗ ಆದರೂ ಕೂಡ ಏನು ಮಾತನಾಡ್ತಿರಲ್ಲ, ನಿದ್ರೆ ಮಾತ್ ನಿದ್ರೆಯನ್ನ ಮಾತಾ ನಿದ್ರೆ ಮಾಡ್ತಿರ್ತಾರೆ ಭದ್ರ. ಆಗ ಹೇಗಾದ್ರೂ ಮಾಡಿ ಭದ್ರ ಅವರನ್ನ ಮಾತನಾಡಿಸಿ ಎದ್ದೇಳಿಸಲೇಬೇಕು, ಅವರು ಈ ಸಮಯದಲ್ಲಿ ನಿದ್ದೆ ಮಾಡಬಾರದು, ನಿಮಗೆ ಗೊತ್ತಲ್ವಾ ಅಂತ ನಾಟಿ ವೈದ್ಯರು ಹೇಳಿದಾಗ ಭದ್ರ ಅವರೇ ಇಲ್ಲಿ ನೋಡಿ ನಾನು ಬಂದಿದ್ದೀನಿ ಮಾತನಾಡಿ ಅಂತ ಹೇಳಿ ಆಗ ಎದ್ದೇಳಿ ಭದ್ರ ಅವರೇ ಅಂತ ವಿದ್ಯಾ ಎದ್ದೇಳಿಸ್ತಾ ಇರ್ತಾರೆ. ಮಾವಯ್ಯ ಯಾಕೆ ಸುಮ್ನೆ ನಿಂತಿದ್ದೀರಾ, ಮಾತನಾಡಿ ಮಾವಯ್ಯ, ನೀವು ಮಾತನಾಡಿದ್ರೆ ಖಂಡಿತವಾಗ್ಲೂ ಇವರು ಎದ್ದೇಳ್ತಾರೆ, ನೀವು ಮಾತನಾಡಲಿ ಅಂತ ಅವರು ಕಾಯ್ತಾವ್ರೆ, ನೀವೇನಾದ್ರೂ ಮಾತನಾಡಿದ್ರೆ ಅವರು ಇಡೀ ರಾತ್ರಿ ಕುತ್ಕೊಂಡು ಕೇಳಿಸ್ಕೊಂತಾ ಇರ್ತಾರೆ, ನಿಮ್ಮ ಮಾತ ನೀವು ಮಾತನಾಡ್ಲಿ ಅಂತ ಅವರು ಕಾಯ್ತಾವ್ರೆ, ಮಾತನಾಡಿ ಮಾವಯ್ಯ, ನೀವೇನಾದ್ರೂ ಮಾತನಾಡಲಿಲ್ಲ ಅಂದ್ರೆ ಅವರು ನಿದ್ರೆ ಮಾಡಿ ಬಿಡ್ತಾರೆ, ದಯವಿಟ್ಟು ಮಾವಯ್ಯ, ಎಲ್ಲರಿಗಿಂತ ಹೆಚ್ಚು ಪ್ರೀತಿ ಮಾಡೋದು ಭದ್ರಾ ಅವರು ಅಂದ್ರೆ ಅದು ನಿಮ್ಮನ್ನೇ, ಈಗ ನಿಮ್ಮ ಮಗನ ಜೀವನ ನಿಮ್ಮ ಕೈಲೇ ಐತೆ, ನೀವೇ ಅವರನ್ನ ಕಾಪಾಡಲೇಬೇಕು. ಇವತ್ತು ನಿಮ್ಮಿಂದ ಮಾತ್ರನೇ ಅವರನ್ನ ಕಾಪಾಡಕ್ಕೆ ಸಾಧ್ಯ. ಹಾಗೆ ನಿದ್ರೆ ಮಾಡದೇ ಇರೋ ತರ ನೋಡ್ಕೊಳ್ಳೋಕೆ ಸಾಧ್ಯ ಮಾವಯ್ಯ, ದಯವಿಟ್ಟು ನೀವೇ ನನ್ನ ತಾಳಿ ಭಾಗ್ಯನ ಕಾಪಾಡಬೇಕು ಅಂತ ವಿದ್ಯಾ ಹೇಳಿದಾಗ, ಇನ್ನು ಏನು ಯೋಚನೆ ಮಾಡ್ತಾ ಇದ್ದೀನಿ ನಾನು, ನನ್ನ ಮಗನಿಗೆ ಈ ತರ ಪರಿಸ್ಥಿತಿ ಬಂದಿದ್ರು ಕೂಡ ಎಲ್ಲದನ್ನು ನೆನಪು ಮಾಡಿಕೊಂಡು ಯೋಚನೆ ಮಾಡ್ತಾ ನಿಂತಿದ್ದೀನಲ್ಲ, ಇವತ್ತು ನನ್ನ ಕಾಪಾಡಿರೋದೇ ಭದ್ರ, ಹಾಗೆ ನನ್ನ ಸೊಸೆ ವಿದ್ಯಾ ಅಂತದ್ರಲ್ಲಿ ನಾನು ಇನ್ನೂ ಕೂಡ ಕೋಪ ಮಾಡಿಕೊಂಡು ಯೋಚನೆ ಮಾಡ್ತಾ ನಿಂತಿದ್ರೆ ನನ್ನ ಮಗನ್ನ ನಾನು ಕಳ್ಕೊಂಡ್ಬಿಟ್ರೆ ಏನ್ ಮಾಡೋದು, ಯಾವುದೇ ಕಾರಣಕ್ಕೂ ಆ ತರ ಆಗ್ಬಾರ್ದು ಅಂತ ಹೇಳಿ ಭದ್ರ, ನೋಡು ಮಗ, ಕಣ್ಣು ಬಿಟ್ಟು ಮಾತನಾಡು, ನಾನು ಅಪ್ಪಯ್ಯ ಬಂದಿದ್ದೀನಿ, ಮಾತನಾಡು ಅಂತ ಶಿವರಾಮೇಗೌಡರು ಹೇಳಿ, ಇನ್ಯಾವತ್ತೂ ನಿನ್ನ ಮೇಲೆ ಕೋಪ ಮಾಡ್ಕೊಳಕಿಲ್ಲ, ನೀನು ಒಂದು ಸಲಿ ಕಣ್ಣು ಬಿಟ್ಟು ಅಪ್ಪಯ್ಯ ಅಂತ ಮಾತಾಡು ಅಷ್ಟೇ ಸಾಕು, ನನಗೆ ಇನ್ನೇನು ಬೇಡ ಅಂತ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ಹಾಗೆ ಈಶ್ವರಿ ಮತ್ತೆ ಚಿತ್ರ ಸುಭಾಷ್ಗೆ ಸತ್ಯ ಗೊತ್ತಾಗುತ್ತೆ. ಆಗ ಶಿವರಾಮೇಗೌಡರು ವಿರುದ್ಧದವರು ಫೋನ್ ಮಾಡಿ ಏನೋ ಮಾಡ್ಬಿಡ್ತೀವಿ, ಹಾಗೆ ಶಿವರಾಮೇಗೌಡರು ಸಿಗಾಕೊಂತಾರೆ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಅವರ ಮಗ ಭದ್ರ ಬಂದು ಕಾಪಾಡೋಗ್ರೆ. ಈ ವಿಷಯ ಎಲ್ಲ ಹೆಂಗೆ ಗೊತ್ತಾಯ್ತು ಅಂತ ಬೇರೆ ಪಕ್ಷದವರು ಕೇಳಿದ ತಕ್ಷಣನೇ ಆಗ ಏನೋ ಭದ್ರ ಬಂದು ಕಾಪಾಡಿದ್ನ, ಹಾಗೆ ಶಿವರಾಮೇಗೌಡರು ಸಿಗಾಕೊಳ್ಳಿಲ್ವಾ ಅಂತ ಈಶ್ವರಿ ಹೇಳಿದಾಗ, ಇಲ್ಲ, ಆ ಭದ್ರ ಬಂದಿರಲಿಲ್ಲ ಅಂದ್ರೆ ಇದೆ ಆ ಭದ್ರ ಬಂದಿರಲಿಲ್ಲ ಅಂದಿದ್ರೆ ಸರಿಯಾದ ಸಮಯಕ್ಕೆ ಸಿಗಾಕೊಂತ ಇದ್ರು. ಆದ್ರೆ ಈ ವಿಷಯ ಹೆಂಗೆ ಗೊತ್ತಾಯ್ತು ಅಂತ ನನಗೂ ಕೂಡ ಗೊತ್ತಾಯ್ತಾ ಇಲ್ಲ. ಭದ್ರ ಬಂದು ಸರಿಯಾದ ಸಮಯಕ್ಕೆ ಕಾಪಾಡಿದರಂತೆ, ಏನೋ ಸಮಸ್ಯೆ ಆಗೈತೆ ಅದೇನೋ ಅಂತ ಕಚ್ಚೆ ಅದೇನೋ ಕಚ್ಚಿದೆಯಂತೆ ಅಂತ ಭದ್ರ ಅವರನ್ನ ನಾಟಿ ವೈದ್ಯರ ಮನೆ ಹತ್ರ ಕರ್ಕೊಂಡು ಹೋಗ್ತಾವ್ರಂತೆ ಇದೇ ಊರಲ್ಲಿ ಅಂತ ಶಿವರಾಮೇಗೌಡರು ವಿರುದ್ಧದವರು ಪಕ್ಷದವರು ಫೋನ್ ಮಾಡಿ ಹೇಳಿದಾಗ, ಹೌದಾ, ಒಂದು ಕಡೆ ನಮಗೆ ಬೇಜಾರಾಗುವಂತ ವಿಷಯ, ಇನ್ನೊಂದು ಕಡೆ ಖುಷಿ ಕೊಡುವಂತ ವಿಷಯ, ಆ ಭದ್ರಂಗೆ ಈ ತರ ಆಗಿರೋದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ, ಏನಾಯ್ತು ನೋಡೋಣ ಅಂತ ಸುಭಾಷ್ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ಅವ್ವ ಏನೇನೆಲ್ಲ ಆಗೈತೆ ಗೊತ್ತಾ, ಆ ಭದ್ರ ಬಂದು ಕಾಪಾಡಿ ಬಿಟ್ಟವನೇ, ಆದ್ರೆ ಏನೋ ಕಚ್ಚೈತೆ ಅಂತ ಭದ್ರ ಭದ್ರನನ್ನ ಕರ್ಕೊಂಡು ಹೋಗವ್ರೆ, ಅದೇನೋ ಎರಡೆರಡು ಸಲ ಕಚ್ಚೈತಂತೆ, ಆದ್ರಿಂದಾಗಿ ಭದ್ರನ್ನ ಕಾಪಾಡೋದು ಕಷ್ಟ ಅಂತ ಹೇಳ್ತವ್ರಂತೆ ಅಂತ ಸುಭಾಷ್ ಹೇಳಿದಾಗ, ಏನ್ ಹೇಳ್ತಿದ್ದೀಯಾ ಸುಭಾಷ್, ನಿಜಾನ ಇದೆಲ್ಲ? ಒಂದು ಗುರಿ ತಪ್ಪುತು ಅಂದ್ರೆ ಇನ್ನೊಂದು ಗುರಿ ಸಿಗಾಕಂತಲ್ಲ, ಅಲ್ಲ ಇದು ನಮಗೆ ಒಳ್ಳೊಳ್ಳೆ ವಿಷಯನೇ ಅಲ್ವಾ ಅಂತ ಈಶ್ವರಿ ಖುಷಿ ಪಡ್ತಾ, ಒಟ್ನಲ್ಲಿ ಒಂದು ಕಡೆಯಿಂದಾದ್ರೂ ಒಳ್ಳೆ ವಿಷಯ ಬಂತಲ್ಲ ಬಿಡು ಅಂತ ಇವತ್ತು ಆ ಶಿವರಾಮೇಗೌಡರು ಸಿಗಾಕೊಂಡು ಮರವಾದೆ ಹೋಯ್ತದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಷ್ಟರಲ್ಲಿ ಈ ಭದ್ರಂಗೆ ಹಿಂಗೆ ಆಯ್ತದೆ ಅಂತ ಯಾರಿಗೆ ಗೊತ್ತು. ಶಿವರಾಮೇಗೌಡರು ಸೋಲ್ಬೇಕು ಹಾಗೆ ಒದ್ದಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ, ಇನ್ನ ಭದ್ರನ್ನೇ ಕಾಪಾಡಕ್ಕೆ ಆ ಕಾಲಲ್ಲಿ ಅಂದ್ರೆ ಶಿವರಾಮೇಗೌಡರ ಪರಿಸ್ಥಿತಿ ಮಗನನ್ನ ಕಳ್ಕೊಂಡ ಮೇಲೆ ಹಿಂಗೆ ಆಯ್ತದೆ ಅಂತ ನಾವು ಅನ್ಕೊಂಡಂಗೆ ಎಲ್ಲ ಆಯ್ತದೆ, ಇನ್ನು ಬೇರೆ ದಾರಿನೇ ಇಲ್ಲ ಶಿವರಾಮೇಗೌಡರಿಗೆ. ಆಗ ನೀನೇ ಗತಿ ಸುಭಾಷ್, ನಿನ್ನ ಹತ್ರನೇ ಬರ್ತಾರೆ, ನಿನ್ನ ಸಹಾಯನೇ ತಗೊಂತಾರೆ, ಇನ್ ಮುಂದೆ ಈ ಮನೆ ವಾರಸ್ದಾರ ನೀನೇ ಆಯ್ತೀಯ, ಏನು ಯೋಚನೆ ಮಾಡ್ಬೇಡ.
ಆ ಭದ್ರ ನಿನ್ನ ವಿರುದ್ಧ ನಿಂತಿದ್ದ. ಈ ಮನೆಯಲ್ಲಿ ಏನೇ ಇದ್ರೂ ಕೂಡ ಯಾವಾಗ್ಲೂ ಎಲ್ಲರೂ ಪ್ರೀತಿ ಭದ್ರ ಭದ್ರ ಅಂತ ಅವನ ಮೇಲೆ ಇತ್ತು. ನಿನ್ನನ್ನ ಯಾರು ಕೂಡ ಲೆಕ್ಕಕ್ಕೆ ತಗಂತಾ ಇರ್ಲಿಲ್ಲ. ಇನ್ನು ಮುಂದೆ ಹಂಗೆ ಆಗಕ್ಕಿಲ್ಲ ಅಂತ ಹೇಳಿ ತುಂಬಾನೇ ಖುಷಿಯಿಂದ ಇನ್ನೇನು ಇದ್ ಇದ್ರು ಈ ಮನೆ ವಾರಸ್ದಾರ ನೀನೇ ಒಬ್ಬನೇ ಅಂತ ಈಶ್ವರಿ ಹೇಳ್ತಾರೆ. ಹೌದು ಕಣವ, ನನಗೂನು ನಿಜವಾಗ್ಲೂ ಖುಷಿ ಆಯ್ತೈತೆ, ಈ ಮನೆ ವಾರಸ್ದಾರ ನಾನೇ ಆಯ್ತೀನಿ ಅಂತ ಈಗ ನಂಬಿಕೆ ಬರ್ತೈತೆ ಅಂತ ಸುಭಾಷ್ ಹೇಳ್ತಾರೆ. ಅಂದ ಹಾಗೆ ಆಗಾಗ ಫೋನ್ ಮಾಡಿ ವಿಚಾರಿಸ್ಕೊ ಅಲ್ಲಿ ಏನ್ ನಡೀತಾ ಇದೆ ಅಂತ, ನಾಟಿ ವೈದ್ಯರು ಏನ್ ಹೇಳ್ತಾರೆ ಅಂತ ನಾವು ಆದಷ್ಟು ಬೇಗ ತಿಳ್ಕೊಬೇಕು. ಭದ್ರಂಗೆ ಏನೇನ್ ಆಗೈತೆ, ಏನೇನು ವಿಷಯ ನಡೀತೈತೆ ಅಂತ ಅಲ್ಲಿ ಅಂತ ಎಲ್ಲಾನು ಕೂಡ ನನಗೆ ಗೊತ್ತಾಗಬೇಕು. ಯಾರನ್ನಾದರೂ ಹುಡುಗರನ್ನ ಕಳಿಸು, ಏನ್ ನಡೀತೈತೆ ಅಲ್ಲಿ ಅಂತ ವಿಷಯ ತಿಳ್ಕೊಂಡು ಹೇಳೋಕೆ ಹೇಳು ಅಂತ ಹ್ಮ್ ಈಶ್ವರಿ ಅವರು ಹೇಳ್ತಾರೆ. ಅಪ್ಪಯ್ಯ ಹಿಂಗೆ ಫೋನ್ ಮಾಡಿ ವಿಚಾರಿಸಿದ್ರೆ ಆಯ್ತು ಅಂತ ಸುಭಾಷ್ ಹೇಳಿದಾಗ ಅದೆಲ್ಲ ಆಗಕ್ಕಿಲ್ಲ, ಮೊದಲೇ ನಿಮ್ಮ ಅಪ್ಪಯ್ಯ ಹಿಂಗೆ ನಮ್ಮ ಮೇಲೆ ಕೋಪ ಐತೆ, ಈಗ ಅವರು ಭದ್ರನ ಬಗ್ಗೆ ಎಲ್ಲಾ ವಿಷಯನೂ ಹೇಳ್ತಾರಾ ಇಲ್ಲ, ಅದಕ್ಕೆ ಯಾರನ್ನಾದರೂ ನಿನ್ನ ಫ್ರೆಂಡ್ಸ್ನ ಕಳಿಸು ಅಂತ ಸುಭಾಷ್ ಹತ್ರ ಹೇಳ್ತಾರೆ. ಈಶ್ವರಿ ವಿದ್ಯಾ ಟೆನ್ಷನ್ ಮಾಡ್ಕೊಂಡು ಅವ್ವ ಹೇಳಿರುವಂತ ಔಷಧಿನ ಮಾಡ್ಕೊಂಡು ಬರೋಣ ಅಂತ ಹೇಳಿ ವೈದ್ರೆ ಒಂದು ನಿಮಿಷ ಇರಿ, ನನಗೆ ಒಂದು ಔಷಧಿ ಗೊತ್ತೈತೆ ಅಂತ ಹೇಳಿ ಆಗ ಹೋಗಿ ಸೊಪ್ಪನ್ನೆಲ್ಲ ತಗೊಂಡು ಬಂದು ತಗೊಂಡು ಹೋಗಿ ಔಷಧಿನ ತಯಾರಿ ಮಾಡ್ತಿರ್ತಾರೆ. ವಿದ್ಯಾ ಅದನ್ನ ತಗೊಂಡು ಬಂದು ದೇವರ ಮುಂದೆ ಇಟ್ಟು, ದೇವರೇ ದಯವಿಟ್ಟು ಭದ್ರ ಅವರ ಜೀವನದಲ್ಲಿ ಸಹನೇನ ಕಷ್ಟಪಟ್ಟವ್ರೆ, ಸಹನೆ ಸಾನೆ ಕ ಭದ್ರ ಅವರು ಸಾನೆ ಕಷ್ಟಪಟ್ಟವ್ರೆ, ಹಾಗೇನೆ ಅವರ ಜೀವನದಲ್ಲಿ ಈ ತರ ಪರಿಸ್ಥಿತಿ ಬರ್ತದೆ ಅಂತ ಅನ್ಕೊಂಡಿರಲಿಲ್ಲ. ಒಬ್ಬರಿಗೂ ನೋವು ಕೊಟ್ಟಿಲ್ಲ, ಮೋಸ ಮಾಡಿಲ್ಲ ಅವರು. ಅವರಿಗಿಂತ ಅವರಿಗೆ ಇಂಥ ಪರಿಸ್ಥಿತಿ ಬಂದಿರೋದನ್ನ ಸಹಿಸಿಕೊಳ್ಳೋಕೆ ಆಯ್ತಾ ಇಲ್ಲ. ನನ್ನ ತಾಳಿ ಭಾಗ್ಯನ ನೀವೇ ಕಾಪಾಡಿಬೇಕು, ಕಾಪಾಡಿಕೊಳ್ಳಲೇಬೇಕು. ದೇವರೇ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಭದ್ರ ಅವರನ್ನ ಕಾಪಾಡುವಂತ ಜವಾಬ್ದಾರಿ ನನ್ನ ಗಂಡ ನನ್ನ ಜೊತೆ ಇರಬೇಕು, ಅದಕ್ಕೋಸ್ಕರ ಆದ್ರೂ ನೀವು ಕಾಪಾಡಲೇಬೇಕು ದೇವರೇ ಅಂತ ದೇವರ ಹತ್ರ ಔಷಧಿ ಇಟ್ಟು ಅದನ್ನ ತಗೊಂಡು ಬರ್ತಾರೆ. ಏನಿದೆಲ್ಲ ಅಂತ ನಾಟಿ ವೈದ್ಯರು ಹೇಳಿದಾಗ, ನಾಟಿ ವೈದ್ಯರೇ ಆಗ ಇದು ಸಾನೆ ಒಳ್ಳೇದು, ಈ ತರ ಸಂದರ್ಭದಲ್ಲಿ ಕಚ್ಚಿದಾಗ ಇದನ್ನ ಕೊಡಬೇಕು. ನಾನು ಸುಮಾರು ಜನಕ್ಕೆ ನಮ್ಮೂರಲ್ಲಿ ಇದನ್ನ ಮಾಡಿಕೊಟ್ಟಿದ್ದೀನಿ, ಅವರು ಕೂಡ ಸ್ವಲ್ಪ ಹೊತ್ತಿಗೆ ಅದು ಏನೇ ಆಗಿದ್ರು ಏನೇ ಕಚ್ಚಿದ್ರು ಕೂಡ ಚೆನ್ನಾಗಿ ಇರ್ತಾ ಇದ್ರು, ಅದಕ್ಕೆ ಇದನ್ನ ಕೊಡ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ವೈ ವಿದ್ಯಾ ಹೇಳಿದಾಗ, ಹೆಂಡತಿ ಯಾವಾಗಲೂ ಗಂಡನಿಗೆ ಒಳ್ಳೇದಾಗಲಿ ಅಂತಾನೆ ಬಯಸೋದು, ನೀವು ಭದ್ರ ಅವರ ಹೆಂಡತಿ ಅಂದ ಮೇಲೆ ನಿಮಗೇನು ತೊಂದರೆ ಇಲ್ಲ, ಪರವಾಗಿಲ್ಲ ಕೊಡಿ ಅಂತ ಹೇಳ್ತಾರೆ. ಆಗ ವಿದ್ಯಾ ತಾನು ಮಾಡ್ಕೊಂಡು ಬಂದಿರುವಂತ ನಾಟಿ ಔಷಧಿನ ಕೊಡೋಕೆ ಅಂತ ಹೋಗ್ತಾರೆ. ಹಾಗೆ ಭದ್ರಂಗೆ ಕೊಟ್ಟಿದ್ದ ತಕ್ಷಣನೇ ಏನು ಆಗಲ್ಲ, ಆ ದೇವರು ಅವರೇ ಕಾಪಾಡೇ ಕಾಪಾಡ್ತಾರೆ ಅಂತ ವಿದ್ಯಾ ಹೇಳ್ತಾರೆ. ಮಾವಯ್ಯ ನೀವು ಮಾತನಾಡಿ, ಮಾವಯ್ಯ ನೀವು ಮಾತನಾಡಿದ್ರೆ ಖಂಡಿತವಾಗ್ಲೂ ಅವರು ಎಲ್ಲ ಸರಿ ಹೋಗಿ ಮಾತನಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಅಂದ್ರೆ ಅದು ನೀವೇ ಅಂತ ಪ್ರತಿ ಸಲ ಅವರು ಹೇಳ್ತಾ ಇದ್ರು. ನಿಮ್ಮ ಒಂದೊಂದು ಮಾತು ಕೂಡ ಅವರಿಗೆ ಕೇಳಿಸ್ತಾ ಇರುತ್ತೆ, ಅವರಿಗೆ ಅರ್ಥ ಆಗ್ತಾ ಇರುತ್ತೆ. ಮಾತನಾಡಿ ಮಾವಯ್ಯ ಮಾತನಾಡಿ ಅಂತ ವಿದ್ಯಾ ಹೇಳಿದಾಗ ಆಗ ಭದ್ರ, ನೋಡಪ್ಪ, ನಾನು ನಿಮ್ಮ ಅಪ್ಪಯ್ಯ ಬಂದಿದ್ದೇನೆ, ಇನ್ಯಾವತ್ತೂ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಕ್ಕಿಲ್ಲ, ನಿನ್ನ ಯಾವತ್ತೂ ಕೂಡ ಬಿಟ್ಟು ಹೋಗಕ್ಕಿಲ್ಲ. ನಾನಿದು ಒಂದೇ ಒಂದು ಸಲಿ ಹ್ಮ್ ನನ್ನ ಜೊತೆ ಅಪ್ಪಯ್ಯ ಅಂತ ಮಾತನಾಡಿ ಬಿಡು, ಒಂದೇ ಒಂದು ಸಲಿ ಬಾಯಿ ತುಂಬಾ ಅಪ್ಪಯ್ಯ ಅಂತ ಕರಿ, ಆಗ ನಿನ್ನನ್ನ ಕ್ಷಮಿಸ್ತೀನಿ, ನಿನ್ನ ಜೊತೆ ಯಾವಾಗ್ಲೂ ಖುಷಿ ಖುಷಿಯಾಗಿ ಮಾತನಾಡ್ತೀನಿ, ಇನ್ ಮುಂದೆ ಯಾವತ್ತೂ ಕೂಡ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳೋಕಿಲ್ಲ ಅಂತ ಹೇಳಿ ನನ್ನನ್ನ ಕಾಪಾಡಬೇಕು ಅಂತ ಬಂದು ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ನೀನು ಮಲಗಿದ್ದೀಯಾ. ಇದನ್ನೆಲ್ಲ ನೋಡ್ಕೊಂಡು ಒಬ್ಬ ಅಪ್ಪನಾಗಿ ನಾನು ಹೇಗೆ ಸುಮ್ಮನೆ ಇರಲಿ? ನಿನ್ನ ಮೇಲೆ ಎಷ್ಟೇ ಕೋಪ ಇರಬಹುದು, ಆದರೆ ಎಷ್ಟೇ ಆಗ್ಲಿ ನೀನು ನನ್ನ ಪ್ರೀತಿ ಮುದ್ದಿನ ಮಗ, ನಿನ್ನನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕೆ ಆಯ್ತಾ ಇಲ್ಲ ಭದ್ರ. ನೀನೇನಾದ್ರೂ ಇಲ್ಲ ಅಂತ ಅಂದ್ರೆ ನಾನು ಹೇಗಿರಲಿ ಭದ್ರ? ಮಾತನಾಡು ಭದ್ರ, ಶಿವರಾಮೇಗೌಡರು ನಿಮ್ಮ ಅಪ್ಪಯ್ಯ ಬಂದಿದ್ದೀನಿ, ಮಾತನಾಡು ಅಂತ, ನನ್ನ ಮೇಲೆ ಪ್ರೀತಿ ಇದ್ರೆ ನೀನು ಅಪ್ಪಯ್ಯ ಅಂತ ಮಾತನಾಡಲೇಬೇಕು ಅಂತ ಶಿವರಾಮೇಗೌಡರು ಹೇಳಿದಾಗ ಇದ್ದಕ್ಕಿದ್ದ ಹಾಗೆ ಆಗ ಶಿವರಾಮೇಗೌಡರು ಹೇಳಿದ ತಕ್ಷಣ ಭದ್ರ ಕಣ್ಣು ಬಿಟ್ಟು ಭದ್ರ ಅವರು ಕೈ ಕಾಲೆಲ್ಲ ಅಲ್ಲಾಡಿಸ್ತಾ ಹಾಗೆ ಒದ್ದಾಡ್ತಾ ಇರ್ತಾರೆ. ಅದನ್ನು ನೋಡಿ ಏನಾಯ್ತು, ಅಲ್ಲ ಇದ್ದಕ್ಕಿದ್ದ ಹಾಗೆ ಏನಾಯ್ತು ಅಂತ ವಿದ್ಯಾ ಮತ್ತೆ ಶಿವರಾಮೇಗೌಡರು ಎಲ್ಲರೂ ಕೂಡ ಆಗ ಭದ್ರನ ಪರಿಸ್ಥಿತಿಯನ್ನು ನೋಡಿ ಟೆನ್ಷನ್ ಆಗ್ತಾರೆ. ಇದೇನು ಇದ್ದಕ್ಕಿದ್ದ ಹಾಗೆ ಚೆನ್ನಾಗೇ ಇದ್ರು ಈ ತರ ಒದ್ದಾಡ್ತಾವ್ರಲ್ಲ, ಏನಾಯ್ತು ಅಂತ ವಿದ್ಯಾ ಹೇಳಿದಾಗ ನೋಡ್ತೀರಿ ಅಂತ ನಾಟಿ ವೈದ್ಯರು ಬಂದು ನೋಡ್ತಾರೆ. ಶಿವರಾಮೇಗೌಡರು ಮತ್ತೆ ವಿದ್ಯಾ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ ದೇವರ ಹತ್ರ ಬೇಡ್ಕೊಂತಾ ಇರ್ತಾರೆ. ಭದ್ರನ್ನ ಕಾಪಾಡುದು ಕಷ್ಟ ಅಂತ ನಾಟಿ ವೈದ್ಯರು ಹೇಳ್ತಾರೆ. ಶಿವರಾಮೇಗೌಡರು ಕಣ್ಣೀರು ಹಾಕ್ತಾ ಭದ್ರ ಮಾತನಾಡು ಅಂತ ಹೇಳ್ತಾರೆ. ವಿದ್ಯಾ ಕೂಡ ಬರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಭದ್ರನನ್ನ ಕಾಪಾಡೋಕೆ ಕಷ್ಟ ಅಂತ ನಾಟಿ ವೈದ್ಯರು ಹೇಳ್ತಾರೆ. ಶಿವರಾಮೇಗೌಡರು ಮತ್ತೆ ವಿದ್ಯಾ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ಇಷ್ಟವಾದ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹೌದು ಸ್ನೇಹಿತರೆ, ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಧಾರಾವಾಹಿಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.